ಕಪ್ಪು ಹಣ ಕಪ್ಪು ಹಣ ಮತ್ತು ಬೇರೆ ಕಡೆಯಲ್ಲಿ ಆಗ್ತಿರುವಂತ ಬೋಗಸ್ ನೋಟುಗಳು, ಇವತ್ತು ಬೋಗಸ್ ನೋಟುಗಳ ಸಂಖ್ಯೆ ಬರೀ ಊಹಾಪೋಹ ಅಷ್ಟೇ.
ಗೊತ್ತಾಗ್ತಿರೋದೇನಂದ್ರೆ ಹ್ಮ್
ಅದನ್ನು ಎಕ್ಸಾಕ್ಟ್ ಅಂತ ಹೇಳೋದು ಬಹಳ ಕಷ್ಟ.
ಓಕೆ,
ಮೂರು ಲಕ್ಷ ಹೇಳ್ತಾರೆ, ಹದಿಮೂರು ಲಕ್ಷದವರೆಗೆ ಹೇಳ್ತಾರೆ, ಲಕ್ಷ ಕೋಟಿ ಅಂದ್ರೆ ಇಷ್ಟೊಂದು ಹಣ ಆಗತ್ತೆ ಅಂತ ಯಾರಿಗೂ ಅಂದಾಜೆ ಬಂದಿಲ್ಲ. ಆದ್ರೆ ಇದ್ರ ಪರಿಣಾಮಗಳು ಇಮಿಡಿಯೇಟ್ ಕಂಡಿದೆ. ಈಗ ಕಾಶ್ಮೀರದಲ್ಲಿ ಕಲ್ಲು ಒಗೆಯೋದು ಕಡಿಮೆ ಆಗಿದೆ, ನಕ್ಸಲೈಟ್ಸ್ ಸರೆಂಡರ್ ಆಗ್ತಾ ಇದ್ದಾರೆ.
ಯಾವಾಗ್ಲೇ ಎಂಟನೇ ತಾರೀಕಿಂದನಾ?
ಹಾ, ಎಂಟನೇ ತಾರೀಕಿನಿಂದಾನೆ, ಒಂಬತ್ತರ ಬೆಳಗಿನಿಂದ ಒಂಬತ್ತರ ಬೆಳಗಿನಿಂದ
ಅದಕ್ಕೆ ನಾನು ರಿಪ್ಲೈ ಕೊಡ್ತೇನೆ, ನಾನು ರಿಪ್ಲೈ ಕೊಡ್ತೇನೆ.
ಇವತ್ತು ಇಬ್ಬರು ಉಗ್ರರನ್ನ ಹೊಡೆದುರುಳಿಸಿದ್ದಾರೆ ಸರ್.
ಇಬ್ರು ಉಗ್ರನ್ ಹೊಡೆದಿರೋದು ಬಿಡಿ, ಕಲ್ಲು ಹೊಡೆಯೋದು ಜನ.
ಹೊಡೆದುರುಳಿಸ ಅವ್ರ ಹತ್ರ ಎರಡ್ ಸಾವಿರ ರೂಪಾಯಿ ನೋಟ್ ಸಿಕ್ಕಿದೆ, ಎರಡ್ ಸಾವಿರ ರೂಪಾಯಿ ನೋಟ್ ಸಿಕ್ಕಿದೆ ಸರ್.
ಈಗ ನಾಳೆ ಮಮತಾ ಬ್ಯಾನರ್ಜಿಗೆ ಮತ್ತು ಇವ್ರಿಗೆ ಕೂಡ ಜನರನ್ನ ಕರ್ಕೊಂಡು ಬಂದು ಸಾವಿರ ರೂಪಾಯಿ ಕೊಡೋದಿದೆಯಲ್ಲ ಪ್ರೊಟೆಸ್ಟ್ ಮಾಡಿದ್ದಕ್ಕೆ, ಅದು ಕೂಡ ಕಷ್ಟ ಆಗ್ತಾ ಇದೆ.
ಹ್ಮ್ ಅಂದ್ರೆ ಎಲ್ಲ ಪ್ರೊಟೆಸ್ಟಿಗೆ ಬರೋರು ದುಡ್ಡು ತಗೊಂಡ್ ಬರ್ತಾರೆ ಅಂತ ಬಿಜೆಪಿ ಪ್ರೊಟೆಸ್ಟ್ ಮಾಡಿದ್ರು ಕೂಡ.
ಹೌದು, ದುಡ್ಡು ತಗೊಂಡೇ ಬರ್ತಾರೆ. ಆದ್ರೆ ಇಲ್ಲಿ ಬಿಜೆಪಿ ಇತ್ತೋ ಇಲ್ಲೋ ಅನ್ನೋದು ಪ್ರಶ್ನೆ ಅಲ್ಲ, ಬಿಜೆಪಿ ಅಲ್ಲೂ
ಅವ್ರದ್ದು ಮಾತ್ರ ವಿನಾಯಿತಿ.
ಓಕೆ ಸರ್, ಈಗ ಈಗ ನಾವು ವಿಷಯಕ್ಕೆ ಬರೋಣ ಸರ್.
ಒಂದಿಷ್ಟು ದುಡ್ಡು ಕೊಟ್ಟು ತರ್ಬೇಕಂತ ಪರಿಸ್ಥಿತಿ ಇರುತ್ತೆ.
ಸಿಮ್ ಸಿಮ್ ಒಂದೊಂದೇ ಕ್ವಶನ್ ಹೋಗ್ಬಿಡೋಣ.
ಆದ್ರೆ ಇಲ್ಲ, ಇದ್ರಲ್ಲಿ ನೀವು ಕೊಂಕಾಡಬೇಡಿ.
ಇಲ್ಲ ಇಲ್ಲ ಸರ್, ಕೊಂಕ್ ಮಾಡ್ತಿಲ್ಲ sir.
ನಾನು ಹೇಳೋದು let us discuss and put in front of the people what is reality.
No no
ನೀವು ಕೊಂಕ್ ಹೇಳಿದ್ರೆ ನಾನು ಕೊಂಕ್ ಉತ್ತರನೇ ಕೊಡ್ತೇನೆ, ನೋಡ್ತೀರಿ ನೀವು ಆಮೇಲೆ.
no sir, that's what no no sir, that's what I'm doing. ಇಲ್ಲ, ನಾನು ನಾನು ಅದನ್ನೇ ಮಾತಾಡ್ತೀನಿ ಸರ್, ನೀವು ಹೇಳ್ತಾ ಇದ್ದೀರಾ.
ಅದಕ್ಕೆ ನಾನು ಹೇಳೋದು, ಉತ್ತರ ಪ್ರದೇಶದಲ್ಲಿ ಹಿಂದಕ್ಕೆ ಇಲೆಕ್ಷನ್ ಆದಾಗ ಕೂಡ ಇದ್ರ ಹಿಂದೆ ಯಾವ ಡಿಮೊನೆಟೈಸೇಷನ್ ಇಲ್ದಾಗ್ಲೂ ಎಪ್ಪತ್ತಾರು ಸೀಟ್ ಬಂದಿದ್ದೇವೆ ನಾವು.
ಓಕೆ, ಹ್ಮ್ ಹ್ಮ್ ಓಕೆ
ಅಂದ್ರೆ ಇದರಿಂದ ಏನೋ ನಾಳೆ ಉತ್ತರ ಪ್ರದೇಶದಲ್ಲಿ ಚುನಾವಣೆ ಲಾಭ ಆಗುತ್ತೆ ಅನ್ನೋದು ಯಾರೋ ಒಂದ್ ನಾಲ್ಕು ಜನ ಹಲಗೋ ಅಂತದು, ಅದಕ್ಕೆ ಏನು ಅರ್ಥ ಇಲ್ಲ.
ಓಕೆ ಇಲ್ಲ ಸರ್, ನಾನು ನಾನು ಅದಕ್ಕೆ ಹೋಗೋದಿಲ್ಲ ಸರ್, ನೀವು ಹೇಳ್ತಾ ಇದ್ದೀರಿ ಕರೆಕ್ಟ್ ಸರ್, ಕರೆಕ್ಟ್.
ಇರ್ಬೇಕಾಗಿದ್ದು ದೇಶದ ಹಿತದೃಷ್ಟಿಯಿಂದ ಏನಾಗ್ಬೇಕು ಮತ್ತು ಜಗತ್ತಿನಲ್ಲಿ ಎಲ್ಲ ಕಡೆಗಳಲ್ಲೂ, ಈವನ್ ಅಮೆರಿಕಾದಲ್ಲಿ ಕೂಡ ನಿಕ್ಸನ್ ಗವರ್ಮೆಂಟ್ ಇದ್ದಾಗ ಡಿಮಾನಿಟೈಸೇಷನ್ ಮಾಡಿದ್ದಾರೆ,
ಹ್ಮ್ ಹ್ಮ್ ಸರ್
ಅಲ್ಲ,
ಜಗತ್ತಿನಲ್ಲಿ ಎಲ್ಲ ಕಡೆಗಳಲ್ಲೂ ಮಾಡಿದ್ದಾರೆ.
ಸರ್ ಓಕೆ,
ಡಿಮಾನಿಟೈಸೇಷನ್ ಅಲ್ಲ, ಗೋಲ್ಡ್ ಫ್ರೀ ಮಾಡಿದವರು.
ಅಂದ್ರೆ ಎಲ್ಲ ಕಡೆಗಳಲ್ಲೂ ಬೇರೆ ಬೇರೆ ತರದ ಆಕ್ಷನ್ ತಗೊಂಡಾಗ ಭಾರತದಲ್ಲಿ ಕೂಡ ಈ ಆಕ್ಷನ್
ಇಲ್ಲ ಒನ್ ವಾಮನಾಚಾರ್ಯ ಅವರೇ, ನೀವ್ ಹೇಳ್ತಿರುವಂತೆ ಡಿಮಾನಿಟೈಸೇಷನ್ ತಕ್ಷಣದ ನಿರ್ಧಾರ ಅಲ್ಲ, ಆರು ತಿಂಗಳ ಹಿಂದೆನೆ ಇದಕ್ಕೆ ಪ್ರಿಪರೇಷನ್ ಆಗಿತ್ತು ಅಂತ ಹೇಳ್ತಾ ಇದ್ದೀರಿ.
ಹೌದು ಹೌದು.
ಇಷ್ಟು ಪ್ರಿಪರೇಷನ್ ಅಂದ ಮೇಲೆ ಆಯ್ತು, ಅಂದ ಮೇಲೆ ಇಷ್ಟು ಪ್ರಿಪರೇಷನ್ ಆದ್ಮೇಲೆ ಜನರಿಗೆ ಎಷ್ಟು ಇನ್ಕನ್ವೀನಿಯನ್ಸ್ ಉಂಟಾಗತ್ತೆ.
ಅಂದಮೇಲೆ ಇದು ಫೈನಾನ್ಸ್ ಮಿನಿಸ್ಟರ್ ಗೊತ್ತಿಲ್ಲದೆ ಆಗಲ್ಲ,
ಬೇರೆ ನೋಟುಗಳ ಬೇರೆ ನೋಟುಗಳನ್ನ ಮುದ್ರಿಸ್ಬೇಕು ಅಂತ ಗೊತ್ತಿರ್ಲಿಲ್ವಾ ಸರ್?
ಆಗತ್ತೆ ಅಂತ ಮೊದಲನೇ ದಿವಸನೇ ಮೋದಿ ಅವರು ಹೇಳಿದ್ರು. ಯಾವುದೇ ಆಕ್ಷನ್ ತಗೊಂಡ ಮೇಲೂ ಕೂಡ ಒಂದಿಷ್ಟು ಇನ್ಕನ್ವೀನಿಯನ್ಸ್ ಆಗತ್ತೆ.
ಹ್ಮ್ ಅಲ್ಲ, ಬಹುಶಃ ಫೈವ್ ಹಂಡ್ರೆಡ್ ಹಂಡ್ರೆಡ್ ಇದ್ದಿದ್ರೆ ಜಾಸ್ತಿ ಇಷ್ಟು ಇಷ್ಟು ಕಷ್ಟ ಆಗ್ತಿರ್ಲಿಲ್ಲ ನಮ್ಗೆ.
ಹೆಂಗೆ ಹೆಂಗ್ ನೋಡಿ, ಅದ್ರ ಇಷ್ಟು ಘನವಾದಂತ ಸರ್ಕಾರ ಇಡೀ ದೇಶದಲ್ಲಿ ಸಾವಿರಾರು ಆಫೀಸರ್ನ ಇಟ್ಕೊಂಡು ಎಷ್ಟು ನೋಟ್ ಬೇಕು, ಎಷ್ಟು ಹಂಚಿದೆ ಇದ್ರೆ ಕಷ್ಟ ಆಗತ್ತೆ, ಇದನ್ನ ನೋಡಿದ್ರು ನೋಡೇನೆ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಅದನ್ನ ಯೋಚನೆ ಮಾಡಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಅದನ್ನ ಯೋಚನೆ ಮಾಡಿ ಮಾಡಿದ್ರೆ ಇಷ್ಟು ತೊಂದರೆ ಆಗ್ತಿರ್ಲಿಲ್ವಲ್ಲ ಸರ್?
ಯಾಕೆಂದ್ರೆ ನೀವು ಈಗ ನೋಡಿ, ನೀವು ಅದ್ ನೀವೇ ಹೇಳ್ತೀರ್ರಿ, ಇಷ್ಟು ದೊಡ್ಡ ಸರ್ಕಾರ ಯೋಚಿಸುತ್ತಲ್ಲ, ನಾವು ನೀವು ಇಬ್ರು ಟಿವಿಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡೋದಕ್ಕೆ ಏನು ಅರ್ಥ ಇದೆ?
ಹಾ ಸರ್, ಒಂದ್ ನಿಮಿಷ ಸರ್.
ನೋಡಿ, ನಾನು ಹೇಳೋದು ಕೇಳ್ಕೊಳ್ಳಿ.
ಸರ್ಕಾರ ಅಂದ್ರೆ ಯಾರು ಸರ್?
ಸರ್ಕಾರ ಅಲ್ಲ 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 ಸರ್ಕಾರಕ್ಕೆ ಒಂದು ಸಿಸ್ಟಮ್ ಇದೆ, ರಿಸರ್ವ್ ಬ್ಯಾಂಕ್ ಇದೆ, ಬ್ಯಾಂಕ್ಗಳಿದೆ, ಆರ್ಥಿಕ ತಜ್ಞರಿದ್ದಾರೆ, ಫೈನಾನ್ಸ್ ಮಿನಿಸ್ಟರ್ ಇದೆ, ಆ ಎಲ್ಲರೂ ಸೇರಿ ಇದ್ರೂ ಕೂಡ ದೇಶವನ್ನ ನಡೆಸೋದಕ್ಕೆ ದೇಶವನ್ನ ನಡೆಸೋದಕ್ಕೆ ನಾವು ಒಂದು ವ್ಯವಸ್ಥೆ ಅಂತ ಮಾಡಿಕೊಟ್ಟಿದ್ದೇವೆ.
ನಾನು, ನೀವು ಇಲ್ಲಿ ಕೂತಿರೋರು. ಯಾಕಲ್ಲ ಸರ್? ಯಾಕಲ್ಲ ಸರ್? ದೇಶ ಅಂದ್ರೆ ಯಾರು ಸರ್? ದೇಶ ಅಂದ್ರೆ ನಾವೇ ಅಲ್ವಾ? ಎಲ್ರು ಸರ್, ನಾವು we are the part of that country sir. ಹೌದು ಹೌದು.
ಅವರು ಎಲ್ಲವನ್ನೂ ಯೋಚಿಸಿದ್ದಾರೆ.
ಹ್ಮ್ ಎಲ್ಲವನ್ನು ಒಪ್ಕೊಳ್ಬೇಕು ಅಂತ ಇಲ್ವಲ್ಲ.
ಆದ್ಮೇಲೆ ಕೂಡ ಇಲ್ಲ ಒಪ್ಕೋಬೇಕು ಅಂತ ಇಲ್ಲವೇ ಇಲ್ಲ. ಈಗ ಇಷ್ಟು ಚರ್ಚೆ ನಡೆದಾಗ ಅಥವಾ ಬೇರೆ ಬೇರೆ ಒಪಿನಿಯನ್ ಹೇಳಿದಾಗ ನಾನು ಫಸ್ಟ್ ಸೆಂಟೆನ್ಸ್ ಅಲ್ಲೇ ಹೇಳಿದ್ದೇನೆ, ಒಪಿನಿಯನ್ ಎಲ್ಲರೂ ನಾವು ಹೇಳಿದ್ದನ್ನು ಒಪ್ಕೋಬೇಕು ಅಂತಿಲ್ಲ.
ಹ್ಮ್ okay
ಭಿನ್ನ ವಿಷಯಗಳನ್ನ ಸರಿಯಾಗಿ ಪ್ರೆಸೆಂಟ್ ಮಾಡಿದ್ರೆ that is always welcome.
sir, fact of the matter ಏನಂತ ಹೇಳಿದ್ರೆ Sir, ನಿಮ್ಗೆ ವಾಸ್ತವ ಏನು ಅಂದ್ರೆ ಒಂದೇ ಒಂದ್ ನಿಮಿಷ ಸರ್.
ಅದಕ್ಕೆ ಈಗ ಆಗ್ತಿರೋದು ಏನು ಅಂದ್ರೆ ನೋಟುಗಳ ಬಗ್ಗೆ ನಾ ಹೇಳಿ ಮುಗಿಸ್ತೇನೆ.
No okay hmm
ಯಾವುದೇ ಹೊಸ ನೋಟುಗಳನ್ನ ನೀವು ಪ್ರಿಂಟಿಂಗ್ ಶುರು ಮಾಡಿದ್ರೆ ಡೌಟ್ ಶುರು ಆಗತ್ತೆ. ಎರಡ್ ಸಾವಿರದ ಆದ ಕೂಡ ನಾಲ್ಕೈದು ದಿವಸ ಹಿಂದೆ ಅದು ನ್ಯೂಸ್ ಲೀಕ್ ಆಯ್ತು ಅಂತ ಅವಾಗ ಕೂಡ ಕೆಲವರು ಟ್ವೀಟ್ ಮಾಡಿದ್ರು, ಏನು ಅಂದ್ರೆ ಓ ಏನಾದ್ರೂ ಡಿಮಾನಿಟೈಸೇಷನ್ ನಡೀತಾ ಇದೆಯಾ ಅಂತ.
ನಾನೇ ಮಾಡಿದ್ದೀನಿ.
ಆಹಾ, ಇವರೇ ಮಾಡಿದ್ದಾರೆ. ಅಂದ್ರೆ ನಾನು ಹೇಳೋದು ಏನು ಅಂದ್ರೆ, ಬುದ್ಧಿವಂತರಿದ್ದಾರೆ ಈ ದೇಶದಲ್ಲಿ, ಜನರಿಗೆ ಗೊತ್ತಾಗತ್ತೆ. ನೀವು ಇಷ್ಟು ಮಾಡಿದ್ರು ಇಷ್ಟುದ್ದ ಗೊತ್ತಾಗತ್ತೆ. ಅದಕ್ಕೆ ಏನ್ ಮಾಡ್ಬೇಕು, ಏನ್ ಮಾಡಿದ್ರೆ ಕಂಟ್ರೋಲ್ ಅಲ್ಲಿ ಇರುತ್ತೆ ಅನ್ನೋದನ್ನ ಸರ್ಕಾರಗಳು ಯೋಚಿಸಿ ಮಾಡಿವೆ. ಇದಕ್ಕೆ ಬಹಳ ಪ್ರಿಪರೇಷನ್ ಹಿಂದೆ ಹೋಗಿದೆ. This is a very systematic, to the point, targeted action.
okay Raghu ಅವರೇ, ಪ್ರಿಪರೇಷನ್ ಕಾಣಿಸ್ತಾ ಇದೆಯಾ ತಮ್ಗೆ?
ಇಲ್ಲ ಇಲ್ಲ, ಕಾಣಿಸ್ತಾ ಇಲ್ಲ, ಏನೇನೂ ಇಲ್ಲ, ಏನೇನೂ ಇಲ್ಲ, ಅರಾಜಕತೆಗೆ ತಳ್ಳಿದ್ದಾರೆ.
ಇವ್ರು ಸೆಟ್ರು ಬ್ಯಾಂಕಿನ ಸಂಬಂಧಪಟ್ಟ ನಾವು ಹೇಳಮ್ಮ, ಅವಕಾಶ
ಹಾ ನೋಡಿ, ಅಲ್ಲ ಒಂದ್ ನಿಮಿಷ, ಅಲ್ಲ ಅಲ್ಲ ಹೇಳ್ತೇನೆ ನೋಡಿ,
One one
ಇದೆ.
ಏಪ್ರಿಲ್ ನಲ್ಲಿ S B I research report ಬಂದಿದೆ.
one by one.
ಏನ್ ಹೇಳಿದ್ದಾರೆ ಅವರು? ಆಗ ಡಿಮಾನಿಟೈಸೇಷನ್ ಪ್ರಸ್ತಾಪ ಮಾಡಿದ್ದಾರೆ ಎಸ್ ಬಿ I research ಅವರು, ಇವತ್ತು ಪಬ್ಲಿಷ್ ಆಗಿದೆ. ಅವ್ರು ಏನ್ ಹೇಳಿದ್ದಾರೆ, ಡಿಮಾನಿಟೈಸೇಷನ್ ಅಂದ್ರೆ ಮಾಡೋದಾದ್ರೆ ನಂಬರ್ ಒನ್, ನಮ್ಮ ಕರೆನ್ಸಿ ಚೆಸ್ಟ್ ಅನ್ನ ಐದು ಪಟ್ಟು ಜಾಸ್ತಿ ಮಾಡಬೇಕು. Bank doesn't have capacity to hold currency. Steel frame ಹಾಕಬೇಕು, ಸಾಲಿಡ್ ಇದಾಗಬೇಕು, ಬ್ರೇಕ್ ಅನ್ಬ್ರೇಕಬಲ್ ಸಿಸ್ಟಮ್ ಆಗಬೇಕು, ಹ್ಯೂಜ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ನಮ್ಮ ಹತ್ರ ಕೆಪಾಸಿಟಿ ಇಲ್ಲ. This S B I research report. ಎರಡನೇದು, ಇಂಪ್ಲಿಮೆಂಟೇಷನ್ ಅಲ್ಲಿ ಸಮಸ್ಯೆ ಏನು ಅಂತ ಹೇಳಿದ್ರೆ, ಈಗ ಒನ್ ಬಿಲಿಯನ್ ಡಾಲರ್ ನೋಟು ನಮಗೆ ಪ್ರಿಪೇರ್ ತಯಾರಾಗ್ತಕ್ಕಂಥ ಇಪ್ಪತ್ಮೂರು ಬಿಲಿಯನ್ ಡಾಲರ್ ನೋಟ್ ಬೇಕಾಗಿರೋದು ಒನ್ ಬಿಲಿಯನ್ ಡಾಲರ್ ಮಂತ್ಲಿ ಆದ್ರೆ ಆರು ತಿಂಗಳು ಬೇಕು ಅಂತ ನಾವು ಹೇಳ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಐನೂರು ಮಾಡ್ಬೇಕಾ, ಸಾವಿರ ಮಾಡ್ಬೇಕಾ, ಎರಡ್ ಸಾವಿರ ನೋಟು ನೀವು ರಿಲೀಸ್ ಮಾಡ್ಬೇಕಾದ್ರೆ ಇಪ್ಪತ್ತು ನೂರು ರೂಪಾಯಿ ನೋಟು ಮಾರ್ಕೆಟ್ ಅಲ್ಲಿ ಇರಬೇಕು.
ಹ್ಮ್
ಇಲ್ಲಾಂದ್ರೆ ಫೂಲಿಶ್ನೆಸ್.
ಎಸ್,
ಚೇಂಜ್ ಯಾರು ಕೊಡ್ತಾರೆ? ಇನ್ನೊಂದು, ನಿಮಗೆ ಕರೆನ್ಸಿ ಡಿಮಾಂಡ್ ಜಾಸ್ತಿ ಆಗಿರೋದು ಜಪಾನ್ ನಲ್ಲಿ ಜಿ ಡಿ ಪಿಗೂ ಕರೆನ್ಸಿಗೂ ಟ್ವೆಂಟಿ ಪರ್ಸೆಂಟ್ ಇದೆ. ಫಾಲ್ಸ್ ರಿಪೋರ್ಟ್ಸ್ ಬರ್ತಾ ಇದೆ. ಯುರೋಪಿಯನ್ ಯೂನಿಯನ್ ನಲ್ಲಿ ಯುರೋಪಿಯನ್ ಯೂನಿಯನ್ ನಲ್ಲಿ ಹನ್ನೊಂದು ಪರ್ಸೆಂಟ್ ಇದೆ, ನಮ್ದು ಹನ್ನೆರಡು ಪರ್ಸೆಂಟ್ ಇದೆ. ಇದೊಂದು ಬಹಳ ದೊಡ್ಡ currency to G D P, ಬಹಳ ವ್ಯತ್ಯಾಸ ಇಲ್ಲ, ಬಹಳ ತಲೆ ಕೆಡಿಸ್ಕೊಳ್ಳುವಂತ ವಿಚಾರ ಅಲ್ಲ. ಕರೆನ್ಸಿಯ ಡಿಮಾಂಡ್ ಸ್ಟ್ಯಾಟಿಸ್ಟಿಕ್ಸ್ ಇದೆ. ಕರೆನ್ಸಿ ಡಿಮಾಂಡ್ ಕಳೆದ ಹತ್ತು ವರ್ಷದಲ್ಲಿ ಎಲೆಕ್ಷನ್ ಟೈಮಲ್ಲಿ ಪೀಕ್ ಆಗುತ್ತೆ. ಯಾಕೆ ಅಂತ ಗೊತ್ತು ನಿಮಗೆ, ಆಯ್ತಾ? ಆಮೇಲೆ ಟೆರರಿಸಮ್ ವಿಚಾರಕ್ಕೆ ಬಂದಾಗ ವಾಮನಾಚಾರ್ಯರವರು ಹನ್ನೆರಡು ಲಕ್ಷ ಕೋಟಿ ಎಲ್ಲ ಹೇಳ್ತಾರೆ. ಇರೋ ಕ್ಯಾಶೇ ಹದಿನೆಂಟು ಲಕ್ಷ ಕೋಟಿ.
ಇಲ್ಲ, ಇದು ಈಗೇನು ಫೇಕ್ ನೋಟ್ಸ್ ಇದೆಯಲ್ಲ, ಇದಕ್ಕೆ ಅಕೌಂಟ್ ಸಿಗಲ್ಲ.
ಅದರಲ್ಲಿ ಅಲ್ಲ ಅಲ್ಲ ಒಂದ್ ನಿಮಿಷ, ಅಲ್ಲ ಅಲ್ಲ ಫೇಕ್ ನೋಟ್ಸು ಇಂಡಿಯನ್ ಅಲ್ಲ ಇಲ್ಲ ಒಂದ್ ನಿಮಿಷ ಹೇಳ್ತೇನೆ. ಅಲ್ಲ, ಇರುವ ಸ್ಟ್ಯಾಟಿಸ್ಟಿಕ್ಸ್ ಏನು ಅಂತ ಹೇಳೋಣ.
ಅಲ್ಲ, ಒಂದು ರಫ್ ರಫ್ ಎಸ್ಟಿಮೇಟ್ ಇದೆ, ರಫ್ ಎಸ್ಟಿಮೇಟ್ ಇದೆ.
Indian Indian Statistical Institute Calcutta ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. ಏನ್ ಹೇಳ್ತಾರೆ? ನಾನೂರು ಕೋಟಿ ಇದೆ ಅಂತ ಹೇಳ್ತಕ್ಕಂಥದ್ದು.
ಹೌದು, ನಾನ್ನೂರು.
ಕಲ್ಕತ್ತಾ Calcutta sorry ಕಾಶ್ಮೀರದ ಟೆರರಿಸಮ್ ಅನ್ನ ಅಲ್ಲಿ ಇದಾಗ್ತದೆ ಅಂತ ಹೇಳೋದಕ್ಕೆ ಒಂದು ಸ್ಟ್ಯಾಟಿಸ್ಟಿಕ್ಸ್ ಇದೆ.
I have the figures, ನಾನು ಬರ್ದೇ ಇಲ್ಲ.
ವಾಮನಾಚಾರ್ಯ ಡಿಸ್ಕಷನ್ ಅಲ್ಲ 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 ನಾನು ಹೇಳ್ತಾ ಅಲ್ಲ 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 ಇಲ್ಲ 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 ಲೆಕ್ಕ ಇದೆ ಲೆಕ್ಕ ಇದೆ ಲೆಕ್ಕ
ಅಲ್ಲ, ಈ ವಿಚಾರ ವಾಮನಾಚಾರ್ಯ ಅವರು ಸರಿ ಅಂತ ಅನ್ಸುತ್ತೆ. ಅಂದ್ರೆ ನಿಮಗೆ ಕರೆಕ್ಟ್ ಆಗಿ ಇಂತಿಷ್ಟೇ ಅಂತ ಲೆಕ್ಕ ಹಾಕೋದಕ್ಕೆ ಆಗೋದಿಲ್ಲ.
ಅಲ್ಲ, ಒಂದು ರಫ್ rough estimate.
ಇದೆ please no No ಲೆಕ್ಕ ಇದೆ.
ಇಲ್ಲ, ಇದು ಅಂದಾಜು.
No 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 let me Let me tell you, no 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 ಇಲ್ಲ ಇಲ್ಲ, ಒಂದ್ ನಿಮಿಷ ನೋಡಿ.
ಹಣ ಸಾಧ್ಯವಾದಷ್ಟು ಕರಾರುವಾಕ್ಕಾದಂತ ಅಂದಾಜು.
ಈ ಬಾನಿ ಸಾವಾದಾಗ, ಕೊಲೆ ಆದಾಗ, ಅವನ್ನ ಮರ್ಡರ್ ಆದಾಗ ಎಂಟುನೂರ ಇಪ್ಪತ್ತು ಬಾರಿ ಕಲ್ಲು ಎಸೆತ ಅಂತ, how many time stone pelting ಅಂತ. ನಂಬರ್ ಸ್ಟಾರ್ಟೆಡ್ ಕಮಿಂಗ್ ಡೌನ್. ಹೋದ ತಿಂಗಳು ನೂರ ಇಪ್ಪತ್ತಕ್ಕೆ ಬಂದಿತ್ತು, ಈ ತಿಂಗಳು ಎಂಬತ್ತೇಳಕ್ಕೆ ಬಂದಿತ್ತು. It was gradually coming down.
Okay
So it is not, ನೀವು ನೀವು we should go by these are crime records. So ಇದು ಕನೆಕ್ಷನ್ ಮಾಡೋದು ತಪ್ಪು. ಆಮೇಲೆ ಫೇಕ್ ಕರೆನ್ಸಿ ಭಾರತಕ್ಕೆ ಬರ್ತಾ ಇರೋದು ಪಾಕಿಸ್ತಾನಕ್ಕಿಂತ ಹೆಚ್ಚು ನೇಪಾಳ ಮೂಲಕ, and there is a China connection to that. So ನೀವು ಒಂದು ನಮ್ಮ ದೇಶದಲ್ಲಿ ಒಂದಿದೆ, ಪಾಕಿಸ್ತಾನ, ದಾವೂದ್ ಇಬ್ರಾಹಿಮು, ಟೆರರಿಸ್ಟು, ಕಾಶ್ಮೀರ ಹೆಸರು ಹೇಳಿದ್ರೆ ಈ ದೇಶದಲ್ಲಿ ಏನ್ ಬೇಕಾದ್ರೂ ಬುಲ್ಡೋಸ್ ಮಾಡ್ಬೋದು.
ಓಕೆ
ಹಾ, ಅದು
ಅಲ್ಲ ನಾನು ಹೇಳ್ತಾರೆ, ನಾವು ವಾಸ್ತವವನ್ನು ಮಾತಾಡ.
ಮತ್ತೆ ಅದನ್ನೇ ಪಾಲಿಟಿಕ್ಸ್ ಅನ್ನೋದು.
ಆಮೇಲೆ ನನಗೆ ಹೇಳ್ತಕ್ಕಂಥ, ನನಗೆ ಮುಖ್ಯವಾಗಿ ಏನ್ ಗೊತ್ತಾ, ಎಕ ಈಗ ಏನ್ ಹೇಳೋದು, ಆ ಬೋಕಿಲ್ ಬೋಕಿಲ್ ಯಾವ ಆರ್ಥಿಕ ತಜ್ಞರು ಕೇಳಿಲ್ಲಂತೆ, ಅರವಿಂದ್ ಸುಬ್ರಹ್ಮಣ್ಯಂ ಕೇಳಿಲ್ಲ, ಸುಬ್ರಹ್ಮಣ್ಯ ಸ್ವಾಮಿ ಹೇಳ್ತಿದ್ದಾರೆ ನನ್ನೊಂದು ಮಾತು ಕೇಳಿದ್ರೆ ನಾನು ಹೇಳ್ತಾ ಇದ್ನಲ್ಲ ಅಂತ. ಸುಬ್ರಹ್ಮಣ್ಯ ಸ್ವಾಮಿ ಅವರು ಆರ್ಥಿಕ ತಜ್ಞ ಬೋಕಿಲ್ ಹೇಳ್ದ ಅಂತ ಹೇಳಿ, ಬೋಕಿಲ್ ಇವತ್ತು ಹೇಳಿದಾರೆ, ಫಸ್ಟ್ ದಿನ ಬೋಕಿಲ್ ಇರೋದ ಇಡೀ ದೇಶದಲ್ಲಿ, ಇವತ್ತು ಹೇಳಿದಾನೆ ನಾನು ಹೇಳ್ದಂಗೆ ಅವ್ರು ಮಾಡ್ಲಿಲ್ಲ ಅಂತ. ಅಟ್ಲೀಸ್ಟ್ ಅವ್ರು ಹೇಳಿದ್ದಾರೋ ಮಾಡಿದ್ರು ಸರಿ ಆಗ್ತಾರೆ.
ಮಾಡಿದ್ರಾಗಿದ್ದದ್ದು.
ಹೀಗಾಗಿ ನೀವು ನೀವು ಸಪೋಸ್ ಇವ್ರಿಗೆ ಮೂರು ಲಕ್ಷ ಕೋಟಿ ಲಾಭನೇ ಬಂತು ಅಂತ ತಿಳ್ಕೊಳ್ಳಿ, ಇನ್ನು ಆರು ತಿಂಗಳಲ್ಲಿ ಆರರಿಂದ ಏಳು ಲಕ್ಷ ಕೋಟಿ ದೇಶಕ್ಕೆ ಲಾಸ್ ಆಗುತ್ತೆ.
ಓಕೆ ರಘುರಿ, ನೀವು ನಿಮ್ ಒಂದ್ ಕ್ಲಾರಿಟಿ ಕೊಡಿ, ನೀವೇನು ವಿರೋಧಿಸ್ತಾ ಇದ್ದೀರಿ ಅವರ ತೀರ್ಮಾನವನ್ನ? ಒಟ್ಟು ತೀರ್ಮಾನವನ್ನ?
ತೀರ್ಮಾನ ಕ್ಯಾಶ್ ಅಲ್ಲಿ ಬ್ಲಾಕ್ ಮನಿ ಇಲ್ಲ, ಸರ್ಕ್ಯುಲೇಷನ್ ಅಲ್ಲಿ ಇದೆ. ಸರ್ಕ್ಯುಲೇಷನ್ ಅಲ್ಲಿ ಎಲ್ಲಿದೆ? ಸ್ಟಾಕ್ ಅಲ್ಲಿ ಇದೆ. ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಲ್ಲಿ ಇದೆ ರೀ. ಎಫ್ ಐ ಐ ದುಡ್ಡು ಯಾರು? ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ದುಡ್ಡು ಎಲ್ಲಿಂದ ಬರುತ್ತೆ? It's our black money. F D I ಬರೋದು ಮಾರಿಷಸ್, ಸಿಂಗಪುರ್ ಯಾವುದು ಬ್ಲಾಕ್ ಮನಿ ಗೊತ್ತಿಲ್ಲ ಇವ್ರಿಗೆ.
ಓಕೆ, ಅಲ್ಲ, ಈಗ ಲೆಕ್ಕವಿಲ್ಲದ ಕಪ್ಪು ಹಣವನ್ನ ಒಂದಷ್ಟು ಮಟ್ಟಿಗೆ ತಡೆಯೋದಕ್ಕೆ ಸಾಧ್ಯ ಆಗೋದಿಲ್ವಾ ಈ ತೀರ್ಮಾನ?
ಎಲ್ಲಿ ಸರ್ಕ್ಯುಲೇಷನ್ ಅಲ್ಲಿ ಇರೋದೇ ನೀವು ಮೂರು, ಅವರೇ ಹೇಳಿದ್ ಒಪ್ಕೊಳ್ಳೋಣಪ್ಪ. ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಕೊಟ್ಟಿದೆ, ಏನ್ ಕೊಟ್ಟಿದೆ? ಮೂರು ಲಕ್ಷ ಕೋಟಿ ಇದೆ ಅಂತ.
ಹಾ,
ಮೂರು ಲಕ್ಷ ಕೋಟಿ ಕಲೆಕ್ಷನ್ ಮಾಡೋದಕ್ಕೆ ಅದ್ರಲ್ಲಿ ಬರಲ್ಲ ನೂರಕ್ಕೆ ನೂರು, ನೂರಾರು ಲೂಪ್ ಹೋಲ್ಸ್ ಇದೆ. ಮೂರು ಲಕ್ಷ ಕೋಟಿಗೆ ಆರು ಲಕ್ಷ ಕೋಟಿ ಹಾಕಿ ಕಳ್ಕೊಳ್ಳೋದ?
ಕಳ್ಕೊಳ್ಳೋದ.
ಆಮೇಲೆ ಇನ್ನೊಂದು ನೋಡಿ, ಒಂದು ಎಕಾನಮಿ ಸರ್ವೈವ್ ಆಗ್ಬೇಕು, ರನ್ನಿಂಗ್ ಅಲ್ಲಿ ಇರ್ಬೇಕು ಅಂದ್ರೆ ಕನ್ಸ್ಯೂಮರ್ ಕಾನ್ಫಿಡೆನ್ಸ್ ಅನ್ನು ಕೊಲ್ಬಾರ್ದು. ಇವತ್ತು ಜನ ಜೇಬಿ ಕೈ ಹಾಕಕ್ ಭಯ ಬೀಳ್ತಾ ಇದ್ದಾರೆ, ಎಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಆಗುತ್ತೋ ಅಂತ. ಆಮೇಲೆ ಇಲ್ಲಿ ನಿಮಗೆ ಏನಾಗಿದೆ ಗೊತ್ತಾ, ನಿಜವಾಗಿಯೂ ಕಳ್ಳರು ಇದರಿಂದ ಬಚಾವಾಗ್ತಾರೆ.
ಓಕೆ
ಬಡವ ಐನೂರು ರೂಪಾಯಿ ತಗೊಂಡು ಅಂಗಡಿಗೆ ಹೋದವನಿಗೆ ನೂರು ರೂಪಾಯಿ ಚೇಂಜ್ ಕೊಡ್ತಾ ಇಲ್ಲ.
ಓಕೆ ಸರ್, ಅದು
ಚೇಂಜ್ ಕೊಡ್ತಾ ಇಲ್ಲ ಅಂತಲ್ಲ, ನೂರು ರೂಪಾಯಿ ಅವ್ನು ಕಟ್ ಮಾಡ್ಕೊಡ್ತಿದ್ದಾನೆ. ಅದು ಬ್ಲಾಕ್ ಮನಿ ಅಲ್ಲ, it is a sweat money.
Okay. Nagaraj ಅವರೇ, ನೀವು ಕ್ಯೂನಲ್ಲಿ ನೋಡಿದ್ರೆ ಎಲ್ಲೂ ಕೂಡ ಬಂಡವಾಳಶಾಹಿಗಳು ಕಾಣೋದಿಲ್ಲ, ಎಲ್ಲೂ ಕೂಡ ದುಡ್ಡಿದ್ದವ್ರು ಕಾಣೋದಿಲ್ಲ.
ಹೌದು,
ಮಹಿಳೆಯರು ಹೆಚ್ಚಾಗಿ ಬಹುಶಃ ಅವರೆಲ್ಲ ಡಬ್ಬದಲ್ಲಿ ಇಟ್ಟಿದ್ದ ದುಡ್ಡನ್ನ ಇನ್ಯಾವುದೋ ದುಡ್ಡನ್ನ ತಗೊಂಡ್ ಬರ್ತಾರೆ, ಕೂಲಿ ಕಾರ್ಮಿಕರು ಇರ್ತಾರೆ, ದಿನದ ವ್ಯಾಪಾರ ಮಾಡುವಂತ ಚಿಲ್ಲರೆ ವ್ಯಾಪಾರಸ್ಥರು ಹೆಚ್ಚಿನ ಜನ ಅಲ್ಲಿ ಕಾಣಸಿಗ್ತಾರೆ.
ಎಸ್, ಹೌದು.
ಇವ್ರ ಮೇಲೆ ಮಾತ್ರನಾ ಇದು?
ಅಲ್ಲ, ಅವ್ರ ಮೇಲೆ ಮಾತ್ರ ಅಂತಲ್ಲ, ಈಗಾಗಲೇ ಹೇಳಿದ್ರಲ್ಲ, ಮೂರು ಲಕ್ಷ ಕೋಟಿ ಬ್ಲಾಕ್ ಮನಿ ಸಿಗುತ್ತೆ ಇದರಿಂದ ಅಂತ ಸರ್ಕಾರನೇ ಹೇಳಿದೆ ಅಂತ. ಇನ್ನು ಐವತ್ತು ದಿವಸದಲ್ಲಿ ಮೂವತ್ತು ಲಕ್ಷ ಕೋಟಿ ನಷ್ಟ ಆಗುತ್ತೆ ದೇಶಕ್ಕೆ. ಉದಾಹರಣೆಗೆ ಈ ಎಂಟನೇ ತಾರೀಕಿಂದ ಇವತ್ತವರೆಗೂ ನಾವು ನಮ್ಮ ಸಾರಿಗೆ ನಿಗಮಗಳು ತಗೊಂಡಿದ್ವಿ. ನಾಲ್ಕು ಸಾರಿಗೆ ನಿಗಮಗಳಲ್ಲಿ ಒಂದು ದಿವಸಕ್ಕೆ ಮೂವ ಮೂವತ್ತು ಕೋಟಿ ಹಣ ಬರ್ತಿತ್ತು.
ಪ್ರಯಾಣಿಕರು ಬರೋರು ಹೋಗೋರು.
ಹ್ಮ್ ಹ್ಮ್
ಇವತ್ತು ಅದು ಹದಿನೈದು ಕೋಟಿಗೆ ಬಂದಿದೆ. ಅಂದ್ರೆ ಫಿಫ್ಟಿ ಪರ್ಸೆಂಟ್ ಡೌನ್ ಆಗಿದೆ ಒಂದೇ ಒಂದು ಮೂರು ನಾಲ್ಕು ಸಾರಿಗೆ ನಿಗಮಗಳಲ್ಲಿ. ಇನ್ನು ಬೇರೆ ಎಲ್ಲ ನೀವು ತಗೊಂಡ್ರೆ ದೇಶದ ಮಟ್ಟದಲ್ಲಿ ಫಿಫ್ಟಿ ಪರ್ಸೆಂಟ್ ಎಕಾನಮಿ ಕೊಲ್ಯಾಪ್ಸ್ ಆಗಿದೆ ಒಂದು ಈ ತೀರ್ಮಾನದಿಂದ. ಎರಡನೇದು, ತಯಾರಿ ಆಗಿತ್ತು ಮುಂಚಿತವಾಗಿದ್ದು ಸುಳ್ಳು. ತಯಾರಿ ಆಗಿದ್ರೆ ಎಷ್ಟು ವೈಟ್ ಮನಿ ಇದೆ ಅನ್ನೋದು ಗೊತ್ತಿತ್ತು ನಮ್ಮ ಅಧಿಕಾರಕ್ಕೆ.
ಓಕೆ ಹ್ಮ್
ಅಷ್ಟನ್ನ ಪ್ರಿಂಟ್ ಮಾಡ್ಕೊಂಡು ಮಾಡ್ಕೋಬೋದಿತ್ತು ಅವರು.
ಹ್ಮ್
ಯಾವ್ದು ಪ್ರಿಂಟ್ ಯಾವ್ದು ಮಾಡ್ಬೇಕಾಗಿತ್ತು? ನೂರು ಆದ್ಮೇಲೆ ಇನ್ನೂರು, ಮುನ್ನೂರು, ನಾನ್ನೂರು ಮಾಡ್ಬೋದಿತ್ತು. ಎರಡ್ ಸಾವಿರ ಮಾಡೋ ಅವಶ್ಯಕತೆ ಇರಲಿಲ್ಲ ಒಂದು. ಎರಡನೇದು, ಒಬ್ಬ ಈ ಸಾಮಾನ್ಯ ನಾಗರಿಕ ಮದುವೆ ಮಾಡ್ಕೋಬೇಕಾದ್ರೆ ಎರಡೂವರೆ ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ, ಇನ್ನೂ ಬಂದಿಲ್ಲ.
ಅದು ಆರ್ ಬಿ I sanction ಇಲ್ಲ ಅಂತೆ ನೋಡಿ, ಅಲ್ಲಿ ಏನೋ ಹೇಳಿ
ಒಬ್ಬ ಮಾಜಿ ಮಂತ್ರಿಯವರು ಐನೂರು ಕೋಟಿ ರೂಪಾಯಿ ಮದುವೆ ಮಾಡಿದ್ರು ಆದ್ಮೇಲೆ, ಎಂಟನೇ ತಾರೀಕು ಆದ್ಮೇಲೆ ಅವ್ರಿಗೆ ಎಲ್ಲಿ ಬಂತು ಹಣ? ಅಂದ್ರೆ ಇದು ಯಾರಿಗೆ ತೊಂದರೆ ಆಗಿದೆ? ದೊಡ್ಡ ದೊಡ್ಡವ್ರಿಗೆ ಏನೂ ಆಗಿಲ್ಲ, ಕಪ್ಪು ಹಣ ಇಟ್ಕೊಂಡಿರೋರ್ಗೆ ತೊಂದರೆ ಆಗಿಲ್ಲ, ಹಣ ತಗೊಳಕ್ಕೂ ಆಗಲ್ಲ ಇವ್ರ ಕೈಲಿ. ಇವರು ಒಂದು ಇವತ್ತು ಯಾಕೆ ಅಂದ್ರೆ ಅಧಿಕಾರಕ್ಕೆ ಬಂದಾಗ ಅಲ್ಲ, ಪ್ರಧಾನಮಂತ್ರಿಗಳು ಅಧಿಕಾರಕ್ಕೆ ಬಂದಾಗ ಏನ್ ಹೇಳಿದ್ರು, ಹಲವಾರು ಆಶ್ವಾಸನೆ ಕೊಟ್ಟಿದ್ರು.
ಅಲ್ಲ, ನೀವ್ ನೀವ್ ಇದನ್ನ ಹೀಗೆ ಹೇಳ್ಬೋದಾ ಅಂದ್ರೆ ಅಲ್ಲ ಒಂದ್ ಓಕೆ ಅಲ್ಲ ಸರ್, ಈಗ ಒಂದಷ್ಟು ಮಂದಿ ಗ್ರಾಮೀಣ ಮತ್ತು ನಗರವಾಸಿಗಳು ಅಂತ ನಾವೇನಾದ್ರೂ ನೋಡಿದ್ರೆ, ನಗರವಾಸಿಗಳಿಗೆ ಒಂದಷ್ಟು ನಿಮಗೆ ಕ್ರೆಡಿಟ್ ಕಾರ್ಡ್ಸ್ ಗೊತ್ತು, ಅವರಿಗೆ ಡೆಬಿಟ್ ಕಾರ್ಡ್ಸ್ ಗೊತ್ತು, ಆನ್ಲೈನ್ ನೆಟ್
ಹೌದು ಹೌದು, ಹ್ಮ್,
ಕ್ರೆಡಿಟ್ ಕಾರ್ಡ್ ಇರೋರು
ಬ್ಯಾಂಕಿಂಗ್ ಗೊತ್ತು,
ಅದು ಬಹಳ ಕಡಿಮೆ, ಬಹಳ ಕಡಿಮೆ
ಎರಡೂವರೆ ಕೋಟಿ. ಎಷ್ಟು ಜನ? ತ್ರೀ ಪರ್ಸೆಂಟ್ ಫೋರ್ ಪರ್ಸೆಂಟ್ ಅಷ್ಟೇ.
ಕರೆಕ್ಟ್.
ಅಷ್ಟೇ
ಅವ್ರು ಇದರ ಲಾಭವನ್ನ ಪಡ್ಕೊಂಡಿರ್ಬೋದಾ? ಆ ಗ್ರಾಮೀಣ ಜನಕ್ಕೆ ಈ ತರ ಸಮಸ್ಯೆ, ಬೇರೆ ಕೂಲಿ ಕಾರ್ಮಿಕರಿಗೆ ಈ ತರ ಸಮಸ್ಯೆ ಆಗಿರ್ಬೋದಾ?
ಆಗಿದೆ. ಎಸ್, ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ಅದಕ್ಕೆ ಯಾಕೆ ಇದು ಮಾಡಿದ್ರು ಅನ್ನೋದಕ್ಕೆ ನಾನು ಒಂದು ಉದಾಹರಣೆ ಕೊಡ್ತೀನಿ. ಇವತ್ತು ಅಧಿಕಾರಕ್ಕೆ ಬರುವಾಗ ಅವರು ಹಲವಾರು ಆಶ್ವಾಸನೆ ಕೊಟ್ಟರು. ಹೊರದೇಶದಿಂದ ಕಪ್ಪು ಹಣ ತರ್ತೀನಿ, ಪ್ರತಿಯೊಬ್ಬರಿಗೂ ಹದಿನೈದು ಲಕ್ಷ ಬ್ಯಾಂಕ್ ಹಾಕ್ತೀನಿ, ಇವೆಲ್ಲ ಹೇಳಿದ್ರು ಅವರು. ಬೆಲೆ ಏರಿಕೆ ಕಡಿಮೆ ಮಾಡ್ತೀನಿ, ಇವೆಲ್ಲ ನಿರುದ್ಯೋಗ ಹೋಗ್ಲಾಡಿಸ್ತೀನಿ, ಎಲ್ಲ ಹಳ್ಳಿಗಳಿಗೂ ವಿದ್ಯುತ್ ಕೊಡ್ತೀನಿ, ಇವೆಲ್ಲವನ್ನು ಕೇಳ್ತಾ ಇದ್ವಿ ನಾವು. ಶುರು ಮಾಡಿದ್ವಿ. ಆಗಲೇ ಏನ್ ಸ್ವಾಮಿ ಎರಡು ವರ್ಷ ಆಗೋಯ್ತು, ಏನು ಮಾಡ್ಲಿಲ್ಲ ನೀವು, ಮಾಡ್ಲಿಲ್ಲ ಮಾಡ್ಲಿಲ್ಲ ಅಂತ ಎಲ್ಲ ಕಡೆ ಬರ್ತಿತ್ತು. ಅವ್ರ ಬಾಯಿ ಬಂದ್ ಮಾಡಿದ್ರೆ ಹಾಗೆ ಇದೊಂದು ಬಾಂಬ್ ಹಾಕಿದ್ರು, ಆರ್ಥಿಕ ಬಾಂಬು.
ಹ್ಮ್
ಈ ಬಾಂಬ್ ಇಂದ ಇವತ್ತು ಇಡೀ ದೇಶದಲ್ಲಿ ಜನ ನರಳು ಆಗಾಗಿದೆ.
ಓಕೆ ಸರ್, ಮಾತನಾಡ್ತೀನಿ. ಸರ್, ನೀವು ಮೊದಲು ಬ್ಯಾಂಕ್ ನಲ್ಲಿ ಕೆಲಸ ಮಾಡಿದ್ರಿ ವಿಠಲ್ ಶೆಟ್ರೆ, ನಿವೃತ್ತ ಬ್ಯಾಂಕ್ ಉದ್ಯೋಗಿ ಆಗಿರೋ ಕಾರಣಕ್ಕಾಗಿ ನಿಮ್ಗೆ ಕೇಳ್ತಾ ಇದ್ದೀನಿ. ಎಸ್ ಬಿ I ಇತ್ತೀಚೆಗಷ್ಟೇ ಕಳೆದ ಎರಡು ಮೂರು ದಿನಗಳ ಹಿಂದೆ ತನ್ನ ಸುಸ್ತಿದಾರರ ಪಟ್ಟಿ ಏನಿತ್ತು ಅದರಲ್ಲಿ ಸುಮಾರು ಅರವತ್ತು ಮೂರು ಜನರನ್ನ ಆ ಪಟ್ಟಿಯಿಂದ ತೆಗೆದು ಹಾಕಿದೆ. ಅಂದ್ರೆ ಸಾಲವನ್ನ ರದ್ದತಿ ಮಾಡಿದೆ, ಅವರದ್ದು ಬ್ಯಾಲೆನ್ಸ್ ಶೀಟ್ ಅನ್ನ ಮೇಂಟೈನ್ ಮಾಡಿದೆ. ಒಟ್ಟು ಏಳು ಸಾವಿರ ಕೋಟಿ ಏನೋ ಅಷ್ಟು ರದ್ದನ್ನ ಮಾಡುತ್ತೆ.
ಅರವತ್ಮೂರು ಸಾವಿರ
ಅಲ್ಲ, ಏಳು ಸಾವಿರ ಕೋಟಿ
ಒಬ್ಬರದ್ದು.
ಅಲ್ಲ, ಒಂದು ಒಂದು ಲಿಸ್ಟ್ನಲ್ಲಿ.
ಒಟ್ಟು. ಹೌದು, ಒಂದು ಲಿಸ್ಟ್ ನಲ್ಲಿ ಅರವತ್ತ್ ಮೂರು ಜನರದ್ದು, ನೂರು ಜನ ಇದ್ದಾರೆ ಏನೋ, ಅದ್ರಲ್ಲಿ ಅರವತ್ತ್ ಮೂರು ಜನರದ್ದು ಮಾಡಿದ್ದಾರೆ.
ಹೌದು.
ಅದರಲ್ಲಿ ಮಲ್ಯಾರ ಸಾವಿರದ ಇನ್ನೂರು ಕೋಟಿ ರೂಪಾಯಿ ಕೂಡ ಅದರಲ್ಲಿ ಸೇರ್ಪಡೆ ಆಗಿದೆ. ಜನಕ್ಕೆ ಅನ್ಸುತ್ತೆ ಸಾಮಾನ್ಯವಾಗಿ ಒಂದ್ ಪ್ರಶ್ನೆ ಹುಟ್ಟುತ್ತೆ, ನಮ್ಮ ಹತ್ರ ಇರೋ ದುಡ್ಡನ್ನ ಬ್ಯಾಂಕಿಗೆ ಕಟ್ಟಿಸ್ಕೊಳ್ತಿದ್ದಾರೆ, ನಾವು ಕಟ್ಟಿರೋ ದುಡ್ಡನ್ನು ವಾಪಸ್ ಕೊಡ್ತಾರಾ? ಅದು ಕೊಡಲ್ಲ, ಲಿಮಿಟ್ ಮಾಡ್ಬಿಟ್ಟಿದ್ದಾರೆ. ಎ ಟಿ ಎಂ ಅಲ್ಲಿ ಆದ್ರೆ ಇಷ್ಟು, ಎಕ್ಸ್ಚೇಂಜ್ ಆದ್ರೆ ಇಷ್ಟು, ನೀವು ಚೆಕ್ ಅಲ್ಲಿ ತಗೊಳ್ಳೋದಾದ್ರೆ ಇಷ್ಟು ಅಂತ ಲಿಮಿಟ್ ಮಾಡಿದ್ದಾರೆ. ನಮ್ಮ ಹಣ ಅಲ್ಲಿ ತಗೋತಿದ್ದಾರೆ, ಅಲ್ಲೇನೋ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ, ಇನ್ಯಾರ್ದು ಸಾಲವನ್ನ ರದ್ದತಿ ಮಾಡ್ತಾ ಇದ್ದಾರೆ. ಏನಾಗ್ತಿದೆ ಅಂತ ಅರ್ಥ ಆಗ್ತಿಲ್ಲ. ಇದನ್ನ ಹೇಗೆ ಎಕ್ಸ್ಪ್ಲೈನ್ ಮಾಡ್ತೀರಿ ಸರ್?
ನೋಡಿ, ಇದರಲ್ಲಿ ಮೇನ್ ನಮ್ಮ ಪರ್ಟಿಕ್ಯುಲರ್ಲಿ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್, ಸಾರ್ವಜನಿಕ ನ್ಯಾಷನಲೈಸ್ ಮತ್ತು ಇದರಲ್ಲಿ ಈ ನೋಟು ಒಂದು ರೈಟ್ ಆಫ್ ಮತ್ತೆ ವೇವರ್ ವೇವರ್ ಮತ್ತೆ ಒಂದು ಸಿ ಡಿ ಆರ್ ಅಂತ ಇದೆ, ಕಾರ್ಪೊರೇಟ್ ಡೆಟ್ ರಿಸ್ಟ್ರಕ್ಚರಿಂಗ್ ಅಂತ. ಯಾವಾಗಾದ್ರೂ ಒಂದು ಆರು ಸಾವಿರ ಕೋಟಿ ಕೊಟ್ಟಿದ್ರೆ ಅದಕ್ಕೆ ಅವರಿಗೆ ಇಂಟ್ರೆಸ್ಟ್ ಒಂದು ಎರಡು ಸಾವಿರದ ಕೋಟಿವರೆಗೆ ಇಂಟ್ರೆಸ್ಟ್ ಆಗ್ತದೆ. ಇದನ್ನು ಡೆಟ್ ರಿಸ್ಟ್ರಕ್ಚರಿಂಗ್ ಮಾಡೋ ಈ entire two thousand crore interest ಅನ್ನೇ ಬಿಟ್ಟು ಬಿಡ್ತಾರೆ.
ಇದು ಪರ್ಟಿಕ್ಯುಲರ್ಲಿ ಕಿಂಗ್ ಫಿಶರ್ನ ಇದರಲ್ಲಿ ಏನಾಯ್ತು ಹೇಳಿದ್ರೆ, ಅದು ನಮ್ಮ ಬ್ಯಾಂಕಿನ ರಿಸರ್ವ್ ಬ್ಯಾಂಕ್ ಇದರ ಪ್ರಕಾರ ಒಂದೇ ಬ್ಯಾಂಕ್ ಎಲ್ರಿಗೂ ಅಷ್ಟು ಕೊಡುವಾಗಿಲ್ಲ, ಅವರ ಕ್ಯಾಪಿಟಲ್ ಅಡಿಕ್ವೇಸಿಗೆ ಪ್ರಪೋರ್ಷನ್ ಆಗಿ ಕೊಡಬೇಕು. ಆದ್ದರಿಂದ ಅವರ ಏಳು ಸಾವಿರ ಕೋಟಿ ಇರುವುದರಲ್ಲಿ ಸಾವಿರದ ಎರಡು ಸಾವಿರದವರೆಗೆ ಸ್ಟೇಟ್ ಬ್ಯಾಂಕ್ ಪಾಲು, ಬೇರೆ ಬೇರೆ ಬ್ಯಾಂಕಿನ ಪಾಲೆಲ್ಲ ಇದೆ. ಇದು ಕೊಡುವಾಗ ಸ್ಟೇಟ್ ಬ್ಯಾಂಕ್ನಲ್ಲಿ ಈವನ್ ಹಿಂದೆನೆ ಬ್ಯಾಂಕ್ ಆರ್ ಬಿ ಐ ಇದು ತಪ್ಪು, ನಾನು ಯಾವುದೇ ರಾಜಕೀಯ ಪಕ್ಷ ಅದರಲ್ಲಿ ಲೋನ್ ಕೊಟ್ಟ ಕೂಡಲೇ ಅದರ ಪಾರ್ಟ್ ಅನ್ನು ರಿಸರ್ವ್ ಬ್ಯಾಂಕ್ ಈಕ್ವಿಟಿಗೆ ಕನ್ವರ್ಟ್ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟರು. That was the biggest
At premium at premium
ಯಾಕೆಂದ್ರೆ ನಿಮ್ಗೆ ಸಾಲ ಕೊಟ್ಟಿದ್ದೇವೆ, ನಾನು ನಿಮ್ಗೆ ಸಾಲ ಕೊಟ್ಟ ಮೇಲೆ ನಾನು ನಿಮ್ಮ ಕಂಪನಿದ್ದು ನಾನು ನಿಮ್ಮ ಪಾಲ್ದಾರ ಆಗ್ತೇನೆ. That means bank it's double loss ಅದರಲ್ಲಿ ಇದರಲ್ಲಿ.
ಈ ಸಾಲ ರದ್ದತಿ ಮತ್ತು ಮನ್ನಾ ಏನ್ ವ್ಯತ್ಯಾಸ?
ಈಗ ಅಂತ ಹೇಳಿದ್ರೆ ಈ ಇದೊಂದು ಎನ್ ಪಿ ಅಂತ ಇದೆ. ಎನ್ ಪಿ ಅಲ್ಲಿ ಪ್ರೊವಿಷನಿಂಗ್ ಅಂತ ಇದೆ. ಪ್ರೊವಿಷನಿಂಗ್ ನ ನಾಲ್ಕು ನಾಲ್ಕು ಕ್ಯಾಟಗರೈಸ್ ಮಾಡ್ತಾರೆ. ಒಂದು ಸ್ಟ್ಯಾಂಡರ್ಡ್ ಅಸೆಟ್, ಇಂಟ್ರೆಸ್ಟ್ ಮೂರು ತಿಂಗಳವರೆಗೆ ಇಂಟ್ರೆಸ್ಟ್ ಕೊಟ್ರೆ ಅದು ಸ್ಟ್ಯಾಂಡರ್ಡ್.
ಈಗ ರದ್ದತಿ ಅಂದ್ರೆ ಏನ್ ಸರ್?
ಅದು ರದ್ದತಿ ಅಂತ ಹೇಳಿದ್ರೆ ಡೌಟ್ಫುಲ್, ಡೌಟ್ಫುಲ್ ಅಂತ ಆದ ಕೂಡಲೇ ನಿಮ್ದು ಲೋನ್ ಇದೆ, ನಿಮ್ಗೆ ಸಾವಿರದ ಅಲ್ಲಲ್ಲ ನಿಮ್ದು ಸಾವಿರ ಕೋಟಿ ಇದ್ರೆ ಆ ಸಾವಿರ ಕೋಟಿ ನನ್ನ ಪ್ರಾಫಿಟ್ ಇಂದ ಟ್ರಾನ್ಸ್ಫರ್ ಮಾಡಿ ಅದನ್ನು ನಿಮ್ಮ ಇದನ್ನು ಕಡಿಮೆ ಮಾಡುದು.
ವಸೂಲಾತಿ ಆಗದ ಸಾಲ ಅಂತನಾ ಕ್ಲೋಸ್ ಮಾಡೋದು? ಇದು ಹೆಂಗ್ ಪ್ರಾಫಿಟ್ ಹೆಂಗ್ ಆಗುತ್ತೆ ಇದೀಗ
ಅದೇ ಅದೇ ಅದರಲ್ಲಿ ನೀವು ಜೇಟ್ಲಿ ಅವರು ಉತ್ತರ ಕೊಡಲ್ಲ, it is only waived, ಅವರದ್ದು ನಾವು ರಿಕವರಿ ಪ್ರೊಸೀಡಿಂಗ್ ಇನ್ನು ಮಾಡ್ತಾ ಇರ್ತೇವೆ ಅಂತ. ಇಲ್ಲಿ ಇದು ಮಾಡಿದ್ರು ಮಾಡ್ತಾ ಇರ್ತಾರೆ.
ಮಾಡ್ತಾ ಇರ್ತಾರೆ.
ಸರ್? ಈಗ ನಿಮ್ಗೆ ಗೊತ್ತಿರುವಂತೆ ಬಹುಶಃ ಕಳೆದ ನಾಲ್ಕೈದು ತಿಂಗಳ ಹಿಂದೆ ಅಂತ ಅನ್ಸುತ್ತೆ, ಬಹುಶಃ ನಾನು ತಪ್ಪಿಲ್ಲ ಅಂತ ಅನ್ಕೋತೀನಿ, ಕೇಂದ್ರ ಸರ್ಕಾರ ಬ್ಯಾಂಕ್ಗಳನ್ನ ಪುನರುಜ್ಜೀವನಗೊಳಿಸೋದಕ್ಕೆ ಒಂದಷ್ಟು ಹಣವನ್ನ ಬಿಡುಗಡೆ ಮಾಡಿತ್ತು.
ಕರೆಕ್ಟ್, ಹೌದು ಹೇಳಿ. ಕ್ಯಾಪ್ ಕ್ಯಾಪಿಟಲ್ ಕ್ಯಾಪಿಟಲ್ ಕ್ಯಾಪ್
ಹೌದು, ಒಂದಷ್ಟು ಹಣಗಳನ್ನ ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ಗಳಿಗೆ ಬಿಡುಗಡೆ ಮಾಡಿತ್ತು. ಯಾಕೆಂದ್ರೆ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಹಣ ಇಲ್ಲ, ಬೂಸ್ಟ್ ಮಾಡ್ಬೇಕು ಅಂತ. ಆಗ್ಲೂ ಕೂಡ ಬ್ಯಾಂಕಿಂಗ್ ಸೆಕ್ಟರ್ ಏನು ಅಂತ ಒಳ್ಳೆ ಮಟ್ಟದಲ್ಲಿ ಬೆಳವಣಿಗೆ ಕಂಡಿರ್ಲಿಲ್ಲ. ಬಹುಶಃ ಈ ಉದ್ದೇಶ ಏನಾದ್ರೂ ಇರ್ಬೋದಾ ಅನಾಣ್ಯೀಕರಣದ ಹಿಂದೆ?
ಅಲ್ಲ ಅಲ್ಲ ಸಿ ಇದು ಕ್ಯಾಪಿಟಲ್ ಎಡಿಕ್ವೇಸಿ ಅಂತ ಹೇಳಿದ್ರೆ ಬ್ಯಾಸಲ್ ಕಮಿಟಿ ಅಂತ ಇದೆ, ಬ್ಯಾಸಲ್ ತ್ರೀ ನಾರ್ಮ್ಸ್ ಅಂತ. ನಾವು ಬ್ಯಾಂಕ್ಗಳಿಗೆ ಯಾವುದೇ ಲೋನ್ ಕೊಡಬೇಕಾದ್ರೆ ಅಷ್ಟು ಅವ್ರ ಹತ್ರ ಕ್ಯಾಪಿಟಲ್ ಇರಬೇಕು. ಈ ಕ್ಯಾಪಿಟಲ್ ನಿಂದ ಅವರಿಗೆ ನೂರು ರೂಪಾಯಿ ಲೋನ್ ಕೊಡುದಿದ್ರೆ ಅವರ ಕ್ಯಾಪಿಟಲ್ ಸ್ವಂತ ಹಣ, ಡೆಪಾಸಿಟ್ ಹಣ ಅಲ್ಲ, ಸ್ವಂತ ಅವರ capital owned funds twelve percent ಇರಬೇಕು. ಈ ಟ್ವೆಲ್ ಪರ್ಸೆಂಟ್ ಯಾವ್ದು ಬಂದು ಶೇರ್ ಕ್ಯಾಪಿಟಲ್ ಬರ್ತದೆ. ಈ ಶೇರ್ ಕ್ಯಾಪಿಟಲ್ ಲೋನ್ ಜಾಸ್ತಿ ಆದ ಕೂಡಲೇ ಈ ಪರ್ಸೆಂಟೇಜ್ ಕಡಿಮೆ ಆಗ್ತದೆ. ಈ ಪರ್ಸೆಂಟೇಜ್ ಕಡಿಮೆ ಆಗುವಾಗಲೂ ಯೂಶಲಿ ಪ್ರಾಫಿಟ್ ಜಾಸ್ತಿ ಮಾಡಿದ್ರೆ ಏನ್ ಮಾಡ್ತೀವಿ, ಪ್ರಾಫಿಟ್ ಇಂದ ನಾವು ರಿಸರ್ವ್ಗೆ ಟ್ರಾನ್ಸ್ಫರ್ ಮಾಡ್ತೇವೆ. ಇಲ್ಲಿ ಯಾವ ಈ ಲೋನ್ ಜಾಸ್ತಿ ಆದ್ದರಿಂದ ಎನ್ ಪಿ ಆದ್ದರಿಂದ ಈ ರಿಸರ್ವ್ ಮಾಡದೆ ನಾವು ಪ್ರೊವಿಷನಿಂಗ್ ಮಾಡ್ತೇವೆ. ಪ್ರೊವಿಷನಿಂಗ್ ಮಾಡಿದ ಕೂಡಲೇ ನಮ್ಮ ರಿಸರ್ವ್ ಇಂದ ಕಡಿಮೆ ಆಗ್ತದೆ. ಈ ರಿಸರ್ವ್ ಅನ್ನು ರೀಬೂಟ್ ಮಾಡಲಿಕ್ಕೆ ಇಪ್ಪತ್ತೈದು ಸಾವಿರ ಕೋಟಿ ನಮ್ಮ ಕೇಂದ್ರ ಸರ್ಕಾರ ಎಲ್ಲ ಪಬ್ಲಿಕ್ ಸೆಕ್ಟರ್ ಬ್ಯಾಂಕಿಗೆ ಅವರ ಕ್ಯಾಪಿಟಲ್ ಆಗಿ ಪುನರುಜ್ಜೀವನ ಕೊಡ್ತಾರೆ.
ಹೌದು,
ಯಾಕೆಂದ್ರೆ ಈ ಟ್ವೆಲ್ ಪರ್ಸೆಂಟ್ ಕೊಡಿ, ಈ ಟ್ವೆಲ್ ಪರ್ಸೆಂಟ್ ಕೊಟ್ರೆ ಅಷ್ಟೇ ಇಂಟ್ರೆಸ್ಟ್
ಅಲ್ಲ, ಹಾಗಿದ್ದು ಕೂಡ ನಿರೀಕ್ಷಿತ ಮಟ್ಟದಲ್ಲಿ ಬೆಳವಣಿಗೆ ಕಂಡಿರ್ಲಿಲ್ಲ ಬ್ಯಾಂಕಿಂಗ್ ಸೆಕ್ಟರ್.
ಅಲ್ಲ, ಅದು ಯಾಕೆ ಆಗಿಲ್ಲ ಅಂತ
ಸರ್, ನಿಮಗೆ ಎಕಾನಮಿಲಿ ಏನಾಗುತ್ತೆ ಅಂದ್ರೆ ಹಣ ಅಥವಾ ಚಿನ್ನ ಯಾವಾಗ ನಿಮ್ಗೆ ಹೆಚ್ಚು ಚಲಾವಣೆಯಲ್ಲಿರುತ್ತೋ ಎಕಾನಮಿ ಬೆಳೀತಾ ಹೋಗುತ್ತೆ. ಈಗ ಏನಾಗ್ತಿತ್ತು, ಒಂದು ಕಡೆ ಸೇರ್ಕೊಂಡಿತ್ತು, ಅದನ್ನ ತಗ್ಸುವಂತ ಪ್ರಯತ್ನ ಆಗಿದ್ಯಾ? ಆ ತರದ ಪ್ರಯತ್ನಗಳಾಗಿದೆಯಾ
ಅಲ್ಲ, ಅದು ಅದು ಸಿ ಅದು ಯಾಕೆ ಈಗ ಪ್ರತಿ ಸಲ ದೊಡ್ಡ ಯಾವುದೇ ಸಿ ಐ ಆಗಲಿ, ಎಸ್ ಎಚ್ ಎಂ ಆಗಲಿ, ಫಿಕ್ಕಿ ಆಗಲಿ, ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಬೇಕು, ಇಂಟ್ರೆಸ್ಟ್ ರೇಟ್ ಕಡಿಮೆ ಬೇಕು. ಪ್ರತಿ ಎರಡು ತಿಂಗಳಲ್ಲಿ ರಿಸರ್ವ್ ಬ್ಯಾಂಕ್ ಅವರ ರಿವ್ಯೂ ಮಾಡುವಾಗ interest rate point two five percent. ಯಾಕೆ ಅಂತ ಹೇಳಿದ್ರೆ ನಮ್ಮ ಕಾಸ್ಟ್ ಆಫ್ ಇದು. ಆದ್ರೆ ಇಲ್ಲಿ ಅದರಲ್ಲಿ ಡಬಲ್ ಆಗುತ್ತೆ. ಇಲ್ಲಿ ಸೇವಿಂಗ್ಸ್ ಮಾಡುವವರು ಇಲ್ಲ. ನಮ್ಮ ಅರ್ಲಿಯರ್ ನಮ್ಮ ಎಂಟೈರ್ ವರ್ಲ್ಡ್ ನಲ್ಲಿ thirty five percent savings rate ನಮ್ಮ ದೇಶದ್ದು. ಈಗ ಸೇವಿಂಗ್ಸ್ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಬ್ಯಾಂಕ್ ನಲ್ಲಿ ನೀವು ಡೆಪಾಸಿಟ್ ಇದ್ರೆ ನಿಮ್ಗೆ ಇಂಟ್ರೆ ಇಂಟ್ರೆಸ್ಟ್ ಸಿಗ್ತಿಲ್ಲ, ಆದ್ರೆ ನಿಮ್ಗೆ ಇನ್ಫ್ಲೇಷನ್ ಪ್ರೈಸ್ ರೈಸ್ ಅನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರಿಂದ ಏನಾಯ್ತು, ಬ್ಯಾಂಕ್ ನಲ್ಲಿ ಇಡುವ ಹಣ ಗೋಲ್ಡಿಗೆ ಟ್ರಾನ್ಸ್ಫರ್ ಆಯ್ತು. ಗೋಲ್ಡ್ಗೆ ಅದು ಅಲ್ಲದೆ ರಿಯಲ್ ಎಸ್ಟೇಟ್ಗೆ ಟ್ರಾನ್ಸ್ಫರ್ ಆಗ ಲೋನ್ ಕೊಡ್ಲಿಕ್ಕೆ ಹಣ ಇರುವುದಿಲ್ಲ ಬ್ಯಾಂಕ್ನಲ್ಲಿ.
ಸರ್? ಈಗ ನಿಮ್ಗೊಂದ್ ಲೆಕ್ಕ ಸಿಗ್ತಾ ಇದೆ, ಈಗ ನಿಮ್ಗೊಂದ್ ಲೆಕ್ಕ ಸಿಗ್ತದೆ, ನಿಮ್ಗೆ ಇಷ್ಟ ಇದ್ದೋ ಇಲ್ವೋ ಅನಿವಾರ್ಯವಾಗಿ ನಿಮ್ಮ ಹಣವನ್ನ ಬ್ಯಾಂಕಿಗೆ ಡೆಪಾಸಿಟ್ ಮಾಡ್ಲೇಬೇಕು, ಚೇಂಜ್ ಮಾಡ್ಕೊಂಡ್ಲೇಬೇಕು.
ಮಾಡ್ಲೇಬೇಕು. ಎಸ್,
ಒಂದ್ ಅಂದಾಜು ಸಿಗ್ತಾ ಇದೆ, ಎಷ್ಟು ದುಡ್ಡಿದೆ, ಯಾರ ಹತ್ರ ಎಷ್ಟು ದುಡ್ಡಿದೆ ಅಂತ ಒಂದ್ ಅಂದಾಜು ಸಿಗ್ತಿದೆ. ಇದೊಂದು ಒಳ್ಳೆ ಬೆಳವಣಿಗೆ ಅಂತ ಅನ್ಸೋದಿಲ್ವಾ?
ಅಲ್ಲ ಅಲ್ಲ, ಈಗ ನೋಡಿ, ಟೋಟಲ್ ಆಗಿ ನಮ್ಮ ಟೋಟಲ್ ಹಂಡ್ರೆಡ್ ಪರ್ಸೆಂಟ್ ಕರೆನ್ಸಿ ಇರುವುದರಲ್ಲಿ eighty six percent eighty six percent two thousand rupee note ಮತ್ತು ಫೈವ್ ಹಂಡ್ರೆಡ್ ರುಪೀಸ್. ಅದು ಯಾಕೆ ಮಾಡ್ತಾರೆ? ಅದು ನಂಬರ್ ಆಫ್ ನೋಟ್ಸ್ ಬಹಳ ಕಡಿಮೆ. ನಿಮಗೆ ಚೆಸ್ಟ್ನಲ್ಲಿ ಫೈವ್ ಟೈಮ್ಸ್ ಚೆಸ್ಟ್ನಲ್ಲಿ ನೂರು ರೂಪಾಯಿ, ಐವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ ಮಾಡಬೇಕಿದ್ರೆ ನಿಮ್ಮ ಈಗಿನ ಚೆಸ್ಟಿನ ಇದು ಸಾಕಾಗುದಿಲ್ಲ. ಅದೇ ರೀತಿಯಲ್ಲಿ ಎಲ್ಲಾ ಜನರ ಕೈಯಲ್ಲಿ ಈಗ ತೌಸಂಡ್ ಮತ್ತು ಫೈವ್ ಹಂಡ್ರೆಡ್ ನೋಟೇ ಇದೆ. ಹಂಡ್ರೆಡ್ ರುಪೀಸ್, ಫಿಫ್ಟಿ ರುಪೀಸ್ ಯಾವುದೇ ನೋಟ್ ಇಲ್ಲ. ಇದೀಗ ನೀವು ಪ್ರೀ ಕಂಪ್ಲೀಟ್ ಆರು ತಿಂಗಳಿಂದ ಪ್ರಿಪರೇಷನ್ ಮಾಡಿದ್ದಾರೆ ಅಂತ ಹೇಳ್ತಾರಲ್ಲ, ನಾನು ಅದನ್ನು ನಂಬುವುದೇ ಇಲ್ಲ.
Okay sir,
ಯಾಕೆ ನಂಬುವುದಿಲ್ಲ ಅಂತ ಹೇಳಿದ್ರೆ, ಎರಡು ತಿಂಗಳ ಹಿಂದೆ ಅಷ್ಟೇ ನಮ್ಮ ಉರ್ಜಿತ್ ಪಟೇಲ್ ಸಿಗ್ನೇಚರ್ ಬಂದಿದ್ದು, ಅವರ ಸಿಗ್ನೇಚರ್ ಇದು.
ಬಂದಿದ್ದು ಆ ಸಿಗ್ನೇಚರ್
ಆದ್ರಿಂದ ಎರಡು ತಿಂಗಳಿಂದ ಜಾಸ್ತಿ ಆಗಿರೋದು ಯಾವ್ದು? ಅದು ಆಗಿದ್ದು ಇದ್ರೆ ನೀವು ಎಂಬತ್ನಾಲ್ಕು ಪರ್ಸೆಂಟ್ ನ ಈ ಪ್ರಿಂಟಿಂಗ್ ಆಫ್ ತೌಸಂಡ್ ಮತ್ತು ಐನೂರು ರೂಪಾಯಿ ನೋಟನ್ನು ಪ್ರಿಂಟಿಂಗ್ ನಿಲ್ಲಿಸಿ, ನೂರು ಐವತ್ತು ಪ್ರಿಂಟಿಂಗ್ ಅನ್ನು ಜಾಸ್ತಿ ಮಾಡಿಸಿ, ಮಾರ್ಕೆಟಿಗೆ ಅದೇ ನಮ್ಮ ಹೆಚ್ಚು ತಳ್ಳಿ, ಯಾವುದೇ ತೌಸಂಡ್ ಮತ್ತು ಫೈವ್ ಹಂಡ್ರೆಡ್ ರುಪೀಸ್ ಬ್ಯಾಂಕ್ಗೆ ಮತ್ತು ರಿಸರ್ವ್ ಬ್ಯಾಂಕ್ಗೆ ಬಂದು
ಸಾಧ್ಯನೇ ಇಲ್ಲ. ಬಿಟ್ಟಿದ್ರೆ
okay
ಅದನ್ನು ನಿಲ್ಲಿಸಿದ್ರೆ ಜನರಿಗೆ ಇಷ್ಟು ಹಾಹಾಕಾರ ಆಗ್ತಿರ್ಲಿಲ್ಲ.
ಓಕೆ ನಾಗರಾಜ್ ಅವರೇ, ವಿರೋಧದ ಸಮರ್ಥನೆಗೂ ಕೂಡ ನಿಮ್ಗೊಂದಷ್ಟು ಅಧಿಕೃತತೆ ಬೇಕಾಗತ್ತೆ. ನೀವು ಯಾವ್ದನ್ನಾದ್ರೂ ವಿರೋಧ ಮಾಡ್ತೀರಿ ಅಂತಂದ್ರೆ ಮೋದಿಯವರ ನಿಲುವು ಸರಿ ಇಲ್ಲ ಅನ್ನೋದಕ್ಕೆ ಏನೇನ್ ಕಾರಣಗಳನ್ನ ಕೊಡ್ತೀರಿ ಸರ್ ತಾವು?
ಅಲ್ಲ, ಬಹಳ ಮುಖ್ಯವಾದಂತ ಇದೇನಂದ್ರೆ, ಇವಾಗ ನಾನು ಅನರ್ಥಶಾಸ್ತ್ರದಲ್ಲಿ ನೋಬೆಲ್ ಪ್ರೈಸ್ ಅಂತ ಆಗ್ಲೇ ಹೇಳ್ತಾ ಇದ್ದೆ, ಅದಕ್ಕೆ ಸಮರ್ಥನೆ ಇವಾಗ ಕೊಡ್ತಾ ಇದ್ದೀನಿ, ಆಯ್ತಾ?
ಹಾ, ಹೌದು. ಹ್ಮ್
ಏನಂದ್ರೆ ನಮ್ಮ ದೇಶದ ಒಳಗಡೆ ಇವತ್ತು ಮ್ಯಾನುಫ್ಯಾಕ್ಚರಿಂಗ್ ಅಥವಾ ಕೈಗಾರಿಕಾ ಇದೇನಿದೆ ಅದರಲ್ಲಿ ಉತ್ಪಾದನೆ ಬಹಳ ಕುಗ್ಗಿ ಹೋಗಿದೆ. ಮತ್ತೆ ಎಕ್ಸ್ಪೋರ್ಟು, ಇಂಪೋರ್ಟು, ಆಮದು ರಫ್ತುಗಳೇನಿದಾವೆ ಅದು ಕೂಡ ಬಹಳಷ್ಟು ತೊಂದರೆಯಲ್ಲಿ ಇದೆ. ಅದಕ್ಕೆಲ್ಲ ಅಂಕಿಅಂಶಗಳನ್ನ ಬೇಕಾದಷ್ಟು ಕೊಡ್ಬೋದು. ಆದರೆ ಇದೇನಂದ್ರೆ ಅದ್ರ ಜೊತೆ ಒಳಗಡೆ ಕ್ಯಾಪಿಟಲ್ ಗೂಡ್ಸ್ ಸೆಕ್ಟಾರ್ ಅಂತಿದೆ ಒಂದು, ಅದು ಮುಂದಕ್ಕೆ ಎಷ್ಟು ಕೈ ನಮ್ಮ ಇದು ದೇಶದಲ್ಲಿ ಬೆಳೀತದೆ ಕೈಗಾರಿಕೆ ಅನ್ನೋದಕ್ಕೆ ಇಂಡಿಕೇಟರ್ ಅದು. ಅದು ಮೈನಸ್ನಲ್ಲಿದೆ, ಮೈನಸ್ ಟ್ವೆಲ್ವ್ ಇಷ್ಟು ಕೆಳಕ್ಕೆ ಹೋಗ್ಬಿಟ್ಟಿದೆ. ಇಂಥ ಸಂದರ್ಭದಲ್ಲಿ ಮತ್ತೆ ಬರಗಾಲ ದೇಶದಲ್ಲಿ ತುಂಬಾ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಎರಡು ಮೂರು ವರ್ಷದಿಂದ ನಿರಂತರ ಬರಗಾಲದಲ್ಲಿರುವಂಥ ಪ್ರದೇಶಗಳಿದ್ದಾವೆ. ಅಂತ ಸಂಕಷ್ಟದಲ್ಲಿ ಜನ ಇದ್ದಾರೆ. ಅಂತ ಸಂದರ್ಭದಲ್ಲಿ ಇನ್ನೊಂದು ಕಷ್ಟವನ್ನು ಹೇರ್ಬೇಕಾ? ಮತ್ತೆ ಈ ರೀತಿಯಾದಂತಹ ಕಷ್ಟವನ್ನ ಹೇರೋದ್ರ ಮೂಲಕ ಉತ್ಪಾದನೆ ಕೈಗಾರಿಕೆನಲ್ಲೂ ಕುಂಠಿತ ಆಗತ್ತೆ, ಕೃಷಿಯಲ್ಲೂ ಕೂಡ ಕುಂಠಿತ ಆಗತ್ತೆ, ಮತ್ತೆ ಜನಸಾಮಾನ್ಯರ ಕೈನಲ್ಲಿ ಹಣ ಇಲ್ಲ ಅನ್ನೋಂಥ ಪರಿಸ್ಥಿತಿನ ತರಬೇಕಾ? ಇಂಥದನ್ನ ಯಾರಾದ್ರೂ ಯೋಚನೆ ಮಾಡ್ತಾರಾ?
ಓಕೆ,
ಯು ಪಿ ಎಲೆಕ್ಷನ್ ಬಿಟ್ಟು ಬೇರೆ ಇನ್ನೇನಾದ್ರೂ ಅದಕ್ಕೆ ಕಾರಣ ಇರಕ್ ಸಾಧ್ಯವಾ? ಇದು ಒಂದು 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 ಆಯ್ತಲ್ಲ.
ಅಲ್ಲ, ಯು ಪಿ ಎಲೆಕ್ಷನ್ ಅಂತ ನೀವು ಯಾವ ಆಧಾರ, ಯಾವ ಕಾರಣ ಹೇಳ್ತಾ ಇದ್ದೀರಿ ಸರ್? ಓಕೆ, ಹೇಳಿ ಹೇಳಿ.
ಆಮೇಲೆ ಇದು ಇಷ್ಟೊಂದು ಆರ್ಥಿಕ ಪರಿಸ್ಥಿತಿ ಇರುವಾಗ ಅಂತ ಒಂದು ಹಿನ್ನೆಲೆ ಒಳಗಡೆ ತರ್ತಾರ ಅನ್ನೋದು ಒಂದು, ಅದಕ್ಕೆ ನಾನು ಇದು ಮಾಡ್ತಾ ಇರೋದು. ಇನ್ನೊಂದು ಬಹಳ ಮುಖ್ಯವಾದ್ದು, ಈ ಇವರಿಗೆ ನಮ್ಮ ಮೋದಿ ಸರ್ಕಾರವೋ ಇದು ಅದಾನಿ ಅಂಬಾನಿ ಸರ್ಕಾರವೋ ಅಂತ ಹೇಳ್ಬಿಟ್ಟು ನಾವು ಕೇಳುವಂತ ಪರಿಸ್ಥಿತಿ ಇದೆ, ಆಯ್ತಾ. ಬರೀ ರೆಡ್ಡಿಯವರ ಮದುವೆ ಮಾತ್ರ ಆಗಿಲ್ಲ, ಅವರ ಕುಟುಂಬದ ಮದುವೆ ಮಾತ್ರ ಆಗಲ್ಲ, ಅಂಬಾನಿ ಕುಟುಂಬದಲ್ಲೂ ಒಂದು ರೀಸೆಂಟ್ ಆಗಿ ಏನೋ ಒಂದು ಇದು ನಡೆದು ಭಾರಿ ವೈಭವದಿಂದ ನಡೆದಿದೆ, ಅವ್ರಿಗೂ ಏನು ತೊಂದರೆ ಆಗಿಲ್ಲ. ಅದು ಮಾತ್ರನೇ ಅಲ್ಲ, ಈಗ ತರಕಾರಿಯಲ್ಲಿ ಬೀದಿ ಪಕ್ಕದಲ್ಲಿ ತರಕಾರಿ ಯಾರು ಮಾರ್ತಾರೆ ಅವ್ರಿಗೆ ವ್ಯಾಪಾರ ಮಾಡೋಕ್ಕೆ ಆ ಕಡೆ ಹಣನೂ ಇಲ್ಲ, ಮತ್ತೆ ಅವ್ರ ಹತ್ರ ಜ ಕೊಂಡ್ಕೊಳ್ಳೋಕೆ ಜನರ ಹತ್ರನೂ ಹಣ ಇಲ್ಲ, ಅವರು ಕಷ್ಟದಲ್ಲಿದ್ದಾರೆ. ಆದ್ರೆ ರಿಲಯನ್ಸ್ ಫ್ರೆಶ್ ಫ್ರೆಶ್ಗೆ ಈ ಮಾಲ್ಗಳಿಗೆ ಕಾರ್ಡ್ಗಳ ಮೂಲಕ ವ್ಯಾಪಾರ ಮಾಡ್ಬೋದಲ್ಲ, ಹಿಂಗಾಗಿ ಅವ್ರಿಗೆ ಜಾಸ್ತಿ ವ್ಯಾಪಾರ ಆಗುತ್ತೆ.
ಓಕೆ
ಏನಂಗಂದ್ರೆ ಅರ್ಥ ಇದು, ಬಡವರನ್ನ ಬಡ್ದು ಇವ್ರನ್ನ ಇದ್ ಮಾಡ್ಬೇಕು ಅಂತಲ, ಇವ್ರನ್ನ ಬೆಳೆಸ್ಬೇಕು ಅಂತಲ, ಇವೆಲ್ಲವೂ ಕೂಡ
ಓಕೆ ಸರ್, ನೀವು ಯು ಪಿ ಎಲೆಕ್ಷನ್ ಮಾತಾಡ್ತಿದ್ರೆ ಯು ಪಿ ಎಲೆಕ್ಷನ್ ಮಾತಾಡ್ತಾ ಇದ್ರಿ, ಯು ಪಿ ಎಲೆಕ್ಷನ್ ಅನ್ನ ನೀವು ಯಾಕೆ ತಗೋತಾ ಇದ್ದೀರಿ ಪದೇ ಪದೇ? ಯು ಪಿ ಎಲೆಕ್ಷನ್ ಕಾರಣಕ್ಕಾಗಿನೇ ಈ ರೀತಿಯ ಒಂದು ತೀರ್ಮಾನ ಹೊರಬಿದ್ದಿದೆ ಅಂತ ಯಾವ ಕಾರಣಕ್ಕೆ ಹೇಳ್ತಾ ಇದ್ದೀರಿ
ಅಲ್ಲ, ನಾನು ಹೇಳದ್ನಲ್ಲ, ಆ ರೀತಿಯಾದಂತ ಒಂದು ಮಾತು ಬಹಳಷ್ಟು ವ್ಯಾಪಕವಾಗಿ ಹರಡಿದೆ. ಅದರಲ್ಲಿ ಬಹಳ ಪ್ರಮುಖವಾದಂತ ಒಂದು ಅಂಶ ಏನಂದ್ರೆ, ಈ ಒಂದು ಅನಾಣ್ಯೀಕರಣ ಬಿಜೆಪಿ ಮತ್ತು ಬಿಜೆಪಿಯ ಹತ್ರದವರಿಗೆ ಮತ್ತು ಅವರ ಹತ್ರದಲ್ಲಿರುವಂತಹ ಕೈಗಾರಿಕೋದ್ಯಮಿಗಳಿಗೆ ಬಹಳ ಮೊದಲೇ ಗೊತ್ತಿದ್ದು ಅವರು ಪೂರ್ತಿಯಾಗಿ ಕ್ಷೇಮವಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮತ್ತೆ ಅದ್ರ ಬಗ್ಗೆ ಯಾರು ಗೊತ್ತಿಲ್ವೋ ಅವರನ್ನ ಸದೆ ಬಡಿಬೇಕು ಅಂತ ಅಂದ್ಬಿಟ್ಟು. ಮತ್ತೆ ಈಗ ಮಾತ್ರ ಅಲ್ಲ, ಇದು ಎಪ್ಪತ್ತ ಎಂಟರಲ್ಲಿ ಅನಾಣ್ಯೀಕರಣ ಮಾಡಿದಾಗ್ಲೂ ಕೂಡ ರಿಸರ್ವ್ ಬ್ಯಾಂಕ್ನ ಅವತ್ತಿನ ಗವರ್ನರ್ I G Patel ಅವರು ಮೊರಾರ್ಜಿ ದೇಸಾಯಿ ಅವ್ರಿಗೆ ಹೇಳಿದ್ದಾರೆ, ಕೇಳಿ ಒಂದ್ ನಿಮಿಷ ಒಂದ್ ನಿಮಿಷ
ನಿಮ್ ನಿಮ್ಗೆ ನಿಮಗೆ ಅನ್ಸುತ್ತ ಪ್ರಾಮಾಣಿಕವಾಗಿ ಬಿಜೆಪಿಯ ಎಲ್ರಿಗೂ ಇದು ಗೊತ್ತಿತ್ತು ಅಂತ?
ಬಹಳಷ್ಟು ಬಹಳಷ್ಟು ಪ್ರಾಮಾಣಿಕವಾಗಿ ಮಾತ್ರ ಅಲ್ಲ, ನನಗೆ ವೈಯಕ್ತಿಕವಾಗಿ ಕೂಡ ಗೊತ್ತಿದೆ ಅಂತ ಒಂದು ಬೇಕಾದ್ರೆ ಹೇಳ್ಬೋದು ನಾನು. ಕೆಲವು ಇದಿದೆ ನನಗೆ, ಕೆಲವು ಅಂಶಗಳಿದಾವೆ ಕೆಲವು ಅಂಶಗಳಿದಾವೆ ನನಗೆ.
ಈ ವಾಮನಾಚಾರ್ಯರನ್ನು ಕೇಳಿ ಸರ್, ಗೊತ್ತಿತ್ತಾ ಸರ್?
ಆದ್ರೆ ಇನ್ನೊಂದು ಬಹಳ ಮುಖ್ಯವಾದ ನಾನು ಹೇಳಕ್ ಬಯಸ್ತಿರೋದು, ಮೊರಾರ್ಜಿ ದೇಸಾಯಿ ಅವರು ಎಪ್ಪತ್ತೆಂಟರಲ್ಲಿ ಅನಾಣ್ಯೀಕರಣ ಮಾಡಿದಾಗ್ಲೂ ಕೂಡ ಅದು ಅರ್ಥಶಾಸ್ತ್ರದ ಮೂಲದಿಂದ ಬಂದಿದ್ದಲ್ಲ, ನಮ್ಮ ದೇಶದ ಅರ್ಥಶಾಸ್ತ್ರ ಅರ್ಥ ಆರ್ಥಿಕ ಬೆಳವಣಿಗೆಗೋಸ್ಕರ ಅಲ್ಲ, ಆದ್ರೆ ಇಂದಿರಾ ಗಾಂಧಿ ಅವ್ರನ್ನ ಬಗ್ಗು ಬಡಿಬೇಕು ಅಂತೇಳಿ ಮಾಡಿದ್ದು ಅಂತ ಅಂದ್ರೆ I G
ಓಕೆ ಸರ್, ಒಂದ್ ಒಂದು ಸರ್ ನಾವು ಗಮನಿಸ್ಬೇಕು ಸರ್, ಅಲ್ಲ
ಅವ್ರ ಹತ್ರ ಹಣ ಇದೆ ಅಂತ.
ಪಟೇಲ್ ಹೇಳ್ತಾರೆ. ಅವಾಗ ಅವಾಗಿನ ಗವರ್ನರ್, ಇವಾಗಿನ ಗವರ್ನರ್ ರಘುರಾಮ್ ರಾಜನ್ ಅವರು ಕೂಡ ಇದ್ರ ಹಿಂದೆ ಇದ್ದವರು ಇದೇ ತರದ ಮಾತುಗಳು ಹೇಳಿದ್ದಾರೆ ಅಂತ ಅನ್ನುವಂತ ಸೂಚನೆಗಳು ಸಿಗ್ತಾ ಇದ್ದಾವೆ.
ಓಕೆ ಹ್ಮ್
ಅದರಿಂದಾಗಿ ಇದು ಕೇವಲ ರಾಜಕೀಯ ಕ್ರಮ, ರಾಜಕೀಯ ಸೇಡಿನ ಕ್ರಮ.
ಯಾರನ್ನ ಬಗ್ಗು ಬಡಿಯೋದಕ್ಕೆ ಹೊರಟಿದ್ದಾರೆ.
ಹೇಳದ್ನಲ್ಲ, ವಿರೋಧ ಪಕ್ಷಗಳನ್ನ, ಯು ಪಿ ಯಲ್ಲಿರುವಂತಹ ವಿರೋಧ ಪಕ್ಷಗಳನ್ನ, ಅಲ್ಲಿ ಅಧಿಕಾರಕ್ಕೆ ಬರ್ಬೋದಾದಂತ ವಿರೋಧ ಪಕ್ಷಗಳನ್ನ ಅದು ಆ ಮೂಲಕ
ಹೇಗ್ ಹೇಗ್ ಮಾಡ ಸರ್, ಈಗ ನೀವು ನೀವು ಒಂದ್ ತೀರ್ಮಾನವನ್ನ ತಗೋತೀರಿ ಅಂತಂದ್ರೆ ಆ ತೀರ್ಮಾನ ತಗೊಳಕ್ಕಂತ ಮುಂಚೆನೆ ಅದ್ ನನಗೆ ವರ ಆಗ್ಬೋದು ಅಥವಾ ಶಾಪ ಆಗ್ಬೋದು ಅಂತ ಡಿಸೈಡ್ ಮಾಡಕ್ ಆಗೋದಿಲ್ಲ.
ಹ್ಮ್ ಹ್ಮ್ ಹೌದು.
ಏ- ಏನ್ ಬೇಕಾದ್ರೂ ಆಗ್ಬೋದು, ಅದ್ ಅದ್ ನಂತರದ ಬೆಳವಣಿಗೆ. ಈ ಈ ರೀತಿಯ ಅನಾಣ್ಯೀಕರಣ ಮೋದಿಯವರಿಗೆ ವರವಾಗುತ್ತೆ ಅಂತ ನಾವು ಹೇಗ್ ವಿಶ್ಲೇಷಣೆ ಮಾಡಕ್ಕಾಗತ್ತೆ ಇಲ್ಲಿ ಕೂತ್ಕೊಂಡು ಇವತ್ತಿಗೆ?
ಅಲ್ಲ, ಈಗ ಪ್ರಶ್ನೆ ಏನಂತಂದ್ರೆ.